ಹಲೋ ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRB NTPC graduate ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಎಕ್ಸಾಮಿನೇಷನ್ ಡೇಟ್ನ ಸಿಟಿ ಇಂಟಿಮೇಷನ್ ಅಂದರೆ ನಿಮಗೆ ಯಾವ ಸಿಟಿಯಲ್ಲಿ ಎಕ್ಸಾಮ್ ಇದೆ ಅನ್ನೋದರ ಪೂರ್ವ ಮಾಹಿತಿಯನ್ನು ಮೊದಲು ಕೊಡ್ತಾರೆ ನಿಮ್ಮ ಪರೀಕ್ಷೆ ಇರೋ 10 ದಿನದ ಮೊದಲಾಗಿ. ಅದರ ಲಿಂಕನ್ನು ಇವಾಗ ಆ್ಯಕ್ಟಿವೇಟ್ ಮಾಡಿದ್ದಾರೆ. ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮಗೀಗ ತಿಳಿಸ್ಕೊಡ್ತೀನಿ. ಸೊ ಎಲ್ಲ ಮಾಹಿತಿಗಳನ್ನು ನಮ್ಮ ಅಧಿಕೃತ ವೆಬ್ಸೈಟ್ ಆದ KPSC ಜಂಕ್ಷನ್ನಲ್ಲಿ ನಾವು ಅಪ್ಡೇಟ್ ಮಾಡಿರ್ತೀವಿ. ಗೂಗಲ್ನಲ್ಲಿ KPSC junction ಅಂತ ಸರ್ಚ್ ಮಾಡಿ, ಇಲ್ಲಾಂದರೆ ನೀವು RRB ಅಧಿಕೃತವಾದ ವೆಬ್ಸೈಟ್ಗೆ ಯಾವ ಒಂದು ಝೋನ್ಗೆ ಹಾಕಿದ್ರೆ ಅಲ್ಲಿ ಹೋಗಿ ಅರ್ಜಿಗಳನ್ನು ಚೆಕ್ ಮಾಡ್ಕೋಬೋದು ಅಫಿಷಿಯಲ್ ವೆಬ್ಸೈಟಲ್ಲಿ. ಅಫಿಷಿಯಲ್ ವೆಬ್ಸೈಟಲ್ಲಿ ಏನು ಇನ್ಫಾರ್ಮೇಷನ್ ಇರುತ್ತೋ ಅದೇ ವೆಬ್ಸೈಟ್ನ ಇನ್ಫಾರ್ಮೇಷನ್ನ ನಮ್ಮ ಅಧಿಕೃತವಾದ ವೆಬ್ಸೈಟ್ ಆದ KPSC ಜಂಕ್ಷನಲ್ಲಿ ನಾನು ಆ್ಯಡ್ ಮಾಡಿರ್ತೀನಿ. ಗೂಗಲ್ನಲ್ಲಿ kpscjunction.in ಅಂತ ಸರ್ಚ್ ಮಾಡಿದ್ಮೇಲೆ ನೋಡಿ ಇಲ್ಲಿ ಓಪನ್ ಆಗುತ್ತೆ. ಸರ್ಚ್ KPSC junction ಅಂತ ಇರುತ್ತೆ. ಇಲ್ಲಿ ನೀವು ಯಾವುದೇ ಇನ್ಫಾರ್ಮೇಷನ್ನ ಸರ್ಚ್ ಮಾಡಿಕೊಂಡು ನಮ್ಮ ವೆಬ್ಸೈಟಲ್ಲಿ ಇನ್ಫಾರ್ಮೇಷನ್ನ ಪಡ್ಕೋಬೋದು. ಸುಮಾರು 4 ವರ್ಷದ ಕಂಟೆಂಟ್ ಇಲ್ಲಿ ಕಂಡುಬರುತ್ತೆ. ಮೋಕ್ ಟೆಸ್ಟ್ಗಳು, ಎಲ್ಲ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಿರೋ ಮಾಹಿತಿ ಇದರಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನಿಮಗೆ ಎರಡು ಇನ್ಫಾರ್ಮೇಷನ್ ಇದೆ. ಒಂದು RRB NTPC graduate ಲೆವೆಲ್ನ ಫುಲ್ ಟೆಸ್ಟ್ ಇದೆ, ಅಟೆಂಡ್ ಮಾಡೋರು ಮಾಡ್ಕೋಬೋದು, ಎಕ್ಸಾಮಿನೇಷನ್ಗೆ ಅನುಕೂಲ ಆಗುತ್ತೆ. ಎರಡನೇದು RRB NTPC 2025ರ ಪರೀಕ್ಷಾ ದಿನಾಂಕವನ್ನು ಪರಿಶೀಲಿಸುವುದು ಹೇಗೆ ಅಂತಿದೆ. ಈ ಒಂದು ಆರ್ಟಿಕಲ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಆ ಆರ್ಟಿಕಲ್ ಓಪನ್ ಆಗುತ್ತೆ. ಇಲ್ಲಿ ಒಂದೇ ಜಾಗದಲ್ಲಿ ನಿಮ್ಗೆ ಅನುಕೂಲ ಆಗಲಿ ಅಂತ ಹೇಳಿ ಎಲ್ಲ ಇನ್ಫಾರ್ಮೇಷನ್ನ RRB NTPC ಪರೀಕ್ಷೆಗೆ ಸಂಬಂಧಪಟ್ಟ ಎಲ್ಲ ಇನ್ಫಾರ್ಮೇಷನ್ನ ಈ ಪೇಜಲ್ಲಿ ಕೊಟ್ಟಿದ್ದೀನಿ. ಸೊ ಸಂಪೂರ್ಣವಾಗಿ ಓದ್ಕೋಬೋದು. ಅದರ ಡೀಟೇಲ್ಸ್, ಬೇಸಿಕ್ ಇನ್ಫಾರ್ಮೇಷನ್ಸ್ ಎಲ್ಲ ಇಲ್ಲಿದೆ. ಎಲ್ಲ ಓದಿದ್ಮೇಲೆ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ನೋಡಿ ಇಲ್ಲಿ ನೋಡ್ಬೋದು RRB NTPC 2005/2024 ಅಂದರೆ ನೋಟಿಫಿಕೇಷನ್ನ ಸಂಖ್ಯೆ ಅದು. ಗ್ರ್ಯಾಜುಯೇಟ್ ಲೆವೆಲ್ನ ಎಕ್ಸಾಮ್ ಸಿಟಿ ಅಂತಿದೆ. ಎಕ್ಸಾಮ್ ಸಿಟಿ ಅಂತ ಕಂಡು ಬರುತ್ತಲ್ಲ, ಇದನ್ನು ನೀವು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕ್ಲಿಕ್ here ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಆನ್ಸರನ್ನು ಪಡ್ಕೋಬೋದು. ಮತ್ತು ನೀವೇನು ಸ್ಟೇಟಸನ್ನು ಚೆಕ್ ಮಾಡಿಲ್ಲ ಅಂದರೆ ನಿಮ್ಮ ಅರ್ಜಿ ಸ್ಥಿತಿ ಯಾವ ರೀತಿ ಇದೆ, ನಿಮ್ಗೆ ಆಲ್ರೆಡಿ ಒಂದು ಮೆಸೇಜ್ ಕೂಡ ಬಂದಿರುತ್ತೆ. ನೀವೇನಾದ್ರು ಚೆಕ್ ಮಾಡಿಲ್ಲ ಅಂದರೆ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡ್ಬೋದು. ನಿಮ್ಮ ಲಾಗಿನ್ ಡೀಟೇಲ್ಸನ್ನು ಹಾಕ್ಬಿಟ್ಟು ಸರ್ಚ್ ಮಾಡ್ಬೋದು. ಅದನ್ನು ಮಾಡಬೇಕು ಅಂದರೆ ಇಲ್ಲಿ ಡೈರೆಕ್ಟ್ ಲಿಂಕನ್ನು ಕೊಟ್ಟಿರ್ತೀನಿ. ಕನ್ಫ್ಯೂಷನ್ ಆಗಬಾರ್ದು ಅಂತ ಒಂದೇ ಕಡೆ ಎಲ್ಲ ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ. ಮತ್ತೊಂದು RRB NTPC ಪರೀಕ್ಷೆ ಬರೀತಿರ್ತಕ್ಕಂಥ ಅಭ್ಯರ್ಥಿಗಳು ಫಸ್ಟ್ ಟೈಮ್ ಬರೀತಿದ್ರೆ ನಿಮಗೆ ಒಂದು ಸಲನೂ ಅನುಭವ ಇಲ್ಲ ಅಂತ ಹೇಳಿದ್ರೆ RRB ಅವರೇ ಒಂದು ಮೋಕ್ ಟೆಸ್ಟನ್ನು ಕೊಟ್ಟಿದ್ದಾರೆ, 100 ಅಂಕಗಳ ಮೋಕ್ ಟೆಸ್ಟನ್ನು, ಡೆಮೋ ಎಕ್ಸಾಮ್ ಯಾವ ಥರ ಇರುತ್ತೆ ಅಂತ. ಅದನ್ನು ಇಲ್ಲಿ ಕ್ಲಿಕ್ ಮಾಡಿ ನೀವು ಆ ಒಂದು ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದು. ಸೊ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದು, ಈಗ ನಿಮ್ಮ ಯಾವ ಸಿಟಿ ಇದೆ ಏನು ಎತ್ತ ಅಂತ ತಿಳ್ಕೊಬೇಕು ಅಂದರೆ ಇಲ್ಲಿ ನೋಡಿ ಕ್ಲಿಕ್ here ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕಾಗತ್ತೆ ಅಂದರೆ ನೀವು ಅರ್ಜಿ ಹಾಕಬೇಕಾದಾಗ ನಿಮ್ಮ ಅಪ್ಲಿಕೇಶನ್ ID ಬಂದಿರುತ್ತಲ್ಲ, ಆ ಅಪ್ಲಿಕೇಶನ್ IDಯನ್ನು ಇಲ್ಲಿ ಮೊದಲು ಎಂಟ್ರಿ ಮಾಡಿ.
ಅದಾದಮೇಲೆ ಡೇಟು, ಮಂತು ಮತ್ತು ಇಯರನ್ನು ಎಂಟ್ರಿ ಮಾಡಿ. ಕೆಳಗಡೆ ಒಂದು ಕ್ಯಾಪ್ಚಾವನ್ನು ಕೊಟ್ಟಿದ್ದಾರೆ, ಅದನ್ನು ಇಲ್ಲಿ ಫಿಲ್ ಮಾಡಿಬಿಡಬೇಕು. ಫಿಲ್ ಮಾಡಿದ್ಮೇಲೆ ಲಾಗಿನ್ ಅನ್ನೋ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಒಂದು ಪಕ್ಷ ನಿಮಗೆ ಅಪ್ಲಿಕೇಶನ್ ID ನೆನಪಿಲ್ಲ ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ಫರ್ಗಾಟ್ ಪಾಸ್ವರ್ಡ್ ಅಂತ ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಫರ್ದರ್ ಇನ್ಸ್ಟ್ರಕ್ಷನ್ಸನ್ನು ಅಲ್ಲಿ ಕೊಡ್ತಾರೆ, ಅದ್ರ ಮೇಲೆ ನೀವು ಅಪ್ಲಿಕೇಶನ್ ID ತಗೋಬೋದು, ಮತ್ತೊಂದು ಮಾಹಿತಿಯನ್ನು ಪಡ್ಕೋಬೋದಾಗಿರುತ್ತೆ. ಉದಾಹರಣೆಗೆ ಫರ್ಗಾಟ್ ಪಾಸ್ವರ್ಡ್ ಅಂತ ಇದ್ದಾಗ ಪಾಸ್ವರ್ಡ್ ಮರ್ತೋಗಿದೆ ಅಂದರೆ ನೀವು ಇಲ್ಲಿ ಇನ್ಫಾರ್ಮೇಷನನ್ನು ಪಡ್ಕೋಬೋದಾಗಿರುತ್ತೆ. ಓಕೆ, ಇಷ್ಟು ಇನ್ಫಾರ್ಮೇಷನ್ಸನ್ನು ನೋಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು, ಡೇಟ್ ಆಫ್ ಬರ್ತ್ ಹಾಕಬೇಕು, ಕ್ಯಾಪ್ಚಾ ಹಾಕಬೇಕು. ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ 10 ದಿನದ ಒಳಗಾಗಿ, ಇವತ್ತು ಚೆಕ್ ಮಾಡ್ತಿದ್ದೀರಾ ಅಂದರೆ 5ನೇ ತಾರೀಕೇನಾದ್ರು ನಿಮ್ಗೆ ಎಕ್ಸಾಮ್ ಇದ್ದರೆ ನಿಮ್ಮ ಸಿಟಿ ಇಂಟಿಮೇಷನ್ಶಿಪ್ ಓಪನ್ ಆಗುತ್ತೆ, ಇಲ್ಲಾಂದ್ರೆ ಓಪನ್ ಆಗೋದಿಲ್ಲ. ಓಪನ್ ಆಗದೆ ಇರೋರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲಿ ನೋಡಿ. ನೀವು ಈ ನಿಮ್ಮ ಡೀಟೇಲ್ಸ್ನ ಎಂಟ್ರಿ ಮಾಡಿದಾಗ ಈ ಥರ ತೋರಿಸಿದ್ರೆ ಇಲ್ಲಿ ನೋಡ್ಬೋದು, dear candidate, city slip is not live yet for your application ಅಂತ ತೋರಿಸಿದ್ರೆ ನಿಮ್ಮ ಪರೀಕ್ಷಾ ದಿನಾಂಕ ಇನ್ನೊಂದು ಸ್ವಲ್ಪ ಮುಂದೆ ಇದೆ ಅಂತ. ನೋಡಿ, 5ನೇ ತಾರೀಕಿಂದ 24ನೇ ತಾರೀಕು ಒಳಗಡೆ ಒಂದಲ್ಲ ಒಂದು ದಿನ ನಿಮ್ಮ ಎಕ್ಸಾಮ್ ಇರುತ್ತೆ. ಸೊ ಇವತ್ತು ದಿನಾಂಕ 5ನೇ ತಾರೀಕು ಎಕ್ಸಾಮ್ ಇರ್ತದಲ್ಲ, ಅವರು ಚೆಕ್ ಮಾಡಿದ್ರೆ ಇವತ್ತು ಅವ್ರಿಗೆ ಎಕ್ಸಾಮ್ ಇದ್ದರೆ ಅಂಥವರ ಒಂದು ಸ್ಲಿಪ್ ಬಂದಿರುತ್ತೆ. ಇಲ್ಲದೆ ಇರೋರು ನಾಳೆ ಚೆಕ್ ಮಾಡ್ಬೋದು. ಫರ್ದರ್ ಅಂದರೆ ಪ್ರತಿದಿನ ಚೆಕ್ ಮಾಡ್ತಾ ಹೋಗಬೇಕಾಗತ್ತೆ. ಯಾವ ದಿನ ನಿಮಗೆ ಪರೀಕ್ಷೆ ಇರುತ್ತೋ ಆ ದಿನದ 10 ದಿನದ ಮೊದಲಾಗಿ ನಿಮಗೆ ಮಾಹಿತಿಯನ್ನು ನೀಡಲಾಗುತ್ತೆ. ಸೊ ಒಂದು ಪಕ್ಷ ಈ ಥರ ಇನ್ಫಾರ್ಮೇಷನ್ ಬಂದರೆ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ, ನಿಮ್ಮ ಎಕ್ಸಾಮಿನೇಷನ್ ಡೇಟ್ ಇನ್ನೂ ನಿಗದಿಯಾಗಿಲ್ಲ ಅಂತ. ಒಂದು ಸಲ ನಿಮ್ಮ ಎಕ್ಸಾಮಿನೇಷನ್ ಡೇಟ್ ನಿಗದಿ ಆದರೆ ಇಲ್ಲಿ ನಿಮಗೆ ಇನ್ಫಾರ್ಮೇಷನ್ ಬರುತ್ತೆ, ಅದ್ರ ಬಗ್ಗೆ ನೀವು ಪ್ಯಾನಿಕ್ ಆಗೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಮತ್ತೆ ನಾಳೆ ನೀವು ಮತ್ತೆ ಟ್ರೈ ಮಾಡಿ. 6ನೇ ತಾರೀಕು ಎಕ್ಸಾಮ್ ಇದ್ದರೆ ನಾಳೆ ಸಿಗುತ್ತೆ, 7ನೇ ತಾರೀಕು ಎಕ್ಸಾಮ್ ಇದ್ದರೆ ನಾಳಿದ್ದು ಸಿಗುತ್ತೆ. ಈ ರೀತಿ 10 ದಿನ ಲೆಕ್ಕ ಹಾಕೊಳ್ಳಿ ಅಷ್ಟೇ. ನಿಮ್ಗೆ ಎಕ್ಸಾಮ್ ಯಾವತ್ತಿರುತ್ತೋ ಅದರ 10 ದಿನದ ಮೊದಲಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಜೊತೆಗೆ 5ನೇ ತಾರೀಕು ಎಕ್ಸಾಮ್ ಇರೋರು, ಇವತ್ತು ಚೆಕ್ ಮಾಡಿದಾಗ 5ನೇ ತಾರೀಕು ಎಕ್ಸಾಮ್ ಇರೋರು ಇವತ್ತೇ ನಿಮಗೆ ಅಡ್ಮಿಟ್ ಕಾರ್ಡ್ ಸಿಗಲ್ಲ, ಇವತ್ತು ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ, ಯಾವ ಸಿಟಿಲಿದೆ, ಯಾವ ಡೇಟು, ಯಾವ ಶಿಫ್ಟು. ಡೇಟ್ ಆಲ್ರೆಡಿ ಗೊತ್ತು 5ನೇ ತಾರೀಕು ಅಂತ, ಯಾವ ಸಿಟಿ ಯಾವ ಶಿಫ್ಟು ಅಂತ ಕೊಟ್ಟಿರ್ತಾರೆ. ಅಡ್ಮಿಟ್ ಕಾರ್ಡು ನಿಮಗೆ 4 ದಿನದ ಮೊದಲಾಗಿ ಸಿಗುತ್ತೆ. 5ನೇ ತಾರೀಕು ಎಕ್ಸಾಮ್ ಇದೆ ಅಂದರೆ 1ನೇ ತಾರೀಕು, ಜೂನ್ 1ನೇ ತಾರೀಕಿಂದ ನಿಮಗೆ ಅಫಿಷಿಯಲ್ ವೆಬ್ಸೈಟಲ್ಲಿ ಸೇಮ್ ಪ್ರೋಸೆಸ್ಸನ್ನು ಫಾಲೋ ಮಾಡಿದ್ರೆ ಅಡ್ಮಿಟ್ ಕಾರ್ಡ್ ಅನ್ನೋ ಆಪ್ಷನ್ ಹೊಸದಾಗಿ ಬರುತ್ತೆ, ಅಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಇಷ್ಟು ಇನ್ಫಾರ್ಮೇಷನ್ ಸದ್ಯಕ್ಕೆ ತಿಳ್ಕೊಂಡಿರಿ. ಇನ್ನು ಮೋಕ್ ಟೆಸ್ಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಮೋಕ್ ಟೆಸ್ಟನ್ನು ಹೆಂಗೆ ಅಟೆಂಡ್ ಮಾಡೋದು, ಫಸ್ಟ್ ಟೈಮ್ ಎಕ್ಸಾಮ್ ಬರ್ತಿರೋರು ಯಾವ ರೀತಿ ಮೋಕ್ ಟೆಸ್ಟನ್ನು ಅಟೆಂಡ್ ಮಾಡಬೇಕು, ಏನು ಮಿಸ್ಟೇಕ್ಸನ್ನು ಮಾಡಬಾರ್ದು, ಯಾವ ಥರ ಒಂದು ಕ್ಲಿಯರ್ ಕಟ್ ಸ್ಟ್ರಾಟಜಿನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಎಕ್ಸಾಮ್ ಇರ್ತಕ್ಕಂಥ ಅಭ್ಯರ್ಥಿಗಳು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಯಾವ ಸೆಂಟರ್ ಬಿದ್ದಿದೆ, ಯಾವ ದಿನಾಂಕದಂದು ನಿಮ್ಮ ಎಕ್ಸಾಮಿನೇಷನ್ ಇದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಮಾಹಿತಿನ ಹಂಚ್ಕೊಳ್ಳಿ.